ನಮಸ್ತೆ, ಎಲ್ಲ ಹೇಗಿದ್ದೀರಾ? ಬನ್ನಿ ಇವತ್ತು ಕರ್ಜಿಕಾಯಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಲಾಸ್ಟ್ ವೀಡಿಯೋಲಿ ಹಾಕಿದ್ನಲ್ಲ ಕ ಇದು ಸುಸ್ಲು ಹೇಗೆ ಮಾಡೋದು ಅಂತ, ಅದೇ ಸುಸ್ಲು ತೊಗೊಂಡು ಅದಕ್ಕೆ ಕೊಬ್ಬರಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೋಬೇಕು. ನಾನಿಲ್ಲಿ ಒಂದು ಲೋಟ ಮೈದಾ ಹಸಿಟ್ಟು, ಅರ್ಧ ಲೋಟ ಚಿರೋಟಿ ರವೆ ತೊಗೊಂಡು ಅದಕ್ಕೆ ಒಂಚೂರು ಉಪ್ಪು ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಾದ ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಸ್ಕೋಬೇಕು. ಏನಕ್ಕಂದರೆ ಕರ್ಜಿಕಾಯಿ ಗರ್ಗರಿಯಾಗಿರಬೇಕಲ್ವ, ಹಾಗಾಗಿ ಗಟ್ಟಿಯಾಗಿ ಕಲಸ್ಕೊಂಡು ಚೆನ್ನಾಗಿ ನಾದಿ ಒಂಚೂರು ಎಣ್ಣೆ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಬಿಡಿ. ಸೊ ಬಿಟ್ಟು ಆದ ಮೇಲೆ ಮತ್ತೆ ತಿರ್ಗಾ ಅದನ್ನು ಅರ್ಧ ಗಂಟೆ ಆದ ಮೇಲೆ ತೆಗೆದು ಒಂಚೂರು ಚೆನ್ನಾಗಿ ಲಟ್ಟಣಿಗೆಲೋ ಕಲ್ಲಲ್ಲೋ ಅದನ್ನು ಕುಟ್ಟಿದ್ರೆ ಚೆನ್ನಾಗಿ ಸಾಫ್ಟು ಆಗುತ್ತೆ, ಗಟ್ಟಿಯಾಗಿ ಕಲಸಿದ್ವಲ್ಲ ಹಾಗಾಗಿ. ಅದಾದಮೇಲೆ ಲಟ್ಟಿಸ್ಕೊಳ್ಳಿ. ನಾನಿಲ್ಲಿ ನೋಡಿ ದೊಡ್ಡದಾಗಿ ಲಟ್ಟಿಸ್ಕೊಂಡು ಒಂದೇ ಇದರಲ್ಲಿ ಮೂರು ಮೂರು ಕರ್ಜಿಕಾಯಿ ಮಾಡೋ ಥರ ಮಾಡ್ಕೊಂಡಿದ್ದೀನಿ. ಕರ್ಜಿಕಾಯಿ ಮೋಲ್ಡಲ್ಲಿ ಎಣ್ಣೆ ಹಾಕಿ ಒಂಚೂರು ಕಚ್ಕೊಳ್ಳಲ್ಲ ಅವಾಗ. ಏನು ನೀವು ಹಸಿಟ್ಟಿದ್ದು ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಈ ಸುಸ್ಲು ಪುಡಿ ಹಾಕಿ ಸುತ್ತಲೂ ಒಂಚೂರು ಹಾಲು ಹಾಕಿ ಪ್ರೆಸ್ ಮಾಡಿದ್ರೆ ಕರ್ಜಿಕಾಯಿ ರೆಡಿ. ಸೊ ಈ ಥರ ಮಾಡಿಟ್ಕೊಂಡು ಅದಾದಮೇಲೆ ಎಣ್ಣೆಯಲ್ಲಿ ಕರಿಬೇಕು. ಸೊ ಎಣ್ಣೆಯಲ್ಲಿ ನಾನು ಫುಲ್ ಸಿಮ್ಮಲ್ಲಿಟ್ಟು ಕರಿಬೇಕು, ಇಲ್ಲಾಂದರೆ ಸೀದೋಗುತ್ತೆ. ನೋಡಿ ಈ ಥರ ಹಾಕಿ ಒಂದು ಒಂದೊಂದೇ ಬಿಟ್ಟು ಒಂದು ನಾಲ್ಕು ಒಟ್ಟಿಗೆ ಹಾಕಿ ಕೆಂಪು ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿದ್ರೆ, ಸಿಮ್ಮಲ್ಲೇ ಫ್ರೈ ಮಾಡಿ ಕರ್ಜಿಕಾಯಿ ರೆಡಿ ಇದೆ. ಸೊ ಇದೇ ಥರನೇ ನಾವು ಕೊಬ್ಬರಿ ಸಕ್ಕರೆ ಕೂಡ ಹಾಕಿ ಮಾಡ್ಬೋದು. ಸೊ ಕೊಬ್ಬರಿ ಸಕ್ಕರೆಗೆ ಏನಿಲ್ಲ, ಕೊಬ್ಬರಿ ತುರ್ಕೊಳ್ಳಿ, ಅದಕ್ಕೆ ಸಕ್ಕರೆ ಸಕ್ಕರೆ ಹಾಕಿ ಒಂಚೂರು ಏಲಕ್ಕಿ ಚಚ್ಚಿ ಹಾಕಿ ದ್ರಾಕ್ಷಿ ಮತ್ತು ಗೋಡಂಬಿ, ಇದು ಸುಸ್ಲು ರೆಡಿ ಇದೆ ನೋಡಿ. ಸೇಮ್ ಅದೇ ಥರನೇ ದೊಡ್ಡದಾಗಿ ಅದೇ ಹಸಿಟ್ಟನ್ನೇ ಹಾಕ್ಕೊಂಡು ದೊಡ್ಡದಾಗಿ ಒತ್ಕೊಂಡು ಈ ಥರ ಮೋಲ್ಡಲ್ಲಿ ಹಾಕಿ ನಾವೇನೀಗ ಕೊಬ್ಬರಿ ತುರಿ ಸಕ್ಕರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಸುಸ್ಲು, ಅದನ್ನು ಕೂಡ ಹಾಕಿ ಈ ಥರ ಮಡಚಿ ಇದನ್ನು ಕೂಡ ಎಣ್ಣೆ ಎಣ್ಣೆಯಲ್ಲಿ ಸಣ್ಣ ಉರಿಲಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿದ್ರೆ ನೋಡಿ ರೆಡಿ ಇದೆ ಕೊಬ್ಬರಿ ಸಕ್ಕರೆ ಕರ್ಜಿಕಾಯಿ ಮತ್ತು ಬೆಲ್ಲದ್ದು ಕರ್ಜಿಕಾಯಿ ಎರಡೂ ರೆಡಿ ಇದೆ. ತುಂಬ ಗರಿಗರಿಯಾಗಿರತ್ತೆ. ಈ ಥರ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಹೇಳಿ. ಮತ್ತು ನನ್ನ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Have a great day. Thank you for watching.